ಪಿಜ್ಜಾ ನೋಡ್ತಾ ಇದ್ರೆ ಎಲ್ರಿಗೂ ತಿನ್ಬೇಕು ಅಂತ ಆಸೆ ಆಗ್ತಿದೆ ಅಲ್ವಾ? ಹಾಗೆ ನನಗೂ ಕೂಡ ತುಂಬಾನೇ ಆಸೆ ಆಗಿತ್ತು. ಅದಕ್ಕೋಸ್ಕರ ನಾನು ಪಿಜ್ಜಾ ಆರ್ಡರ್ ಮಾಡ್ಕೊಂಡು ತಿಂದೆ. ಪಿಜ್ಜಾ ತಿನ್ನೋದೇನು ಹೆಲ್ತಿಗೆ ಒಳ್ಳೇದಲ್ಲ, ಆದ್ರೂ ಏನೂ ಮಾಡೋಕ್ಕಾಗಲ್ಲ. ನಮಗೂ ಆಸೆ ಆಕಾಂಕ್ಷೆಗಳಿರುತ್ತಲ್ವಾ, ಟೇಸ್ಟು ಫುಡ್ಡಲ್ಲಿ ಚೇಂಜಸ್ ಬೇಕು ಅಂತ ಅನ್ಸುತ್ತಲ್ವಾ, ಆ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಹೆಲ್ತಿಗೆ ಒಳ್ಳೇದು ಕೆಟ್ಟದು ಎಲ್ಲಾನು ತಿಂದ್ಬಿಡ್ತೀವಿ. ತಿಂದ್ಮೇಲೆ ಅದಕ್ಕೆ ಏನು ಮಾಡಬೇಕು ಅದನ್ನ ಮಾಡಿದ್ರೆ ಏನೂ ಆಗೋದಿಲ್ಲ. ಸೊ ಹಾಗಾಗಿ ನನಗೂ ಪಿಜ್ಜಾ ತಿನ್ನಬೇಕು ಅಂತ ಆಸೆ ಆಗಿತ್ತು. ಅದಕ್ಕೋಸ್ಕರ ನಾನು ಕೂಡ 2 ಪಿಜ್ಜಾನ ಆರ್ಡ್ರ್ ಮಾಡಿಕೊಂಡು ಇಲ್ಲಿ ತಿಂತಾ ಇದ್ದೀನಿ. ನಿಮಗೂ ನಾನು ತಿಂತಿರೋದು ನೋಡಿದ್ರೆ ತಿನ್ನಬೇಕು ಅಂತ ಟೆಂಪ್ಟ್ ಆಗ್ತಿದೆ ಅಲ್ವಾ, ಆಸೆ ಆಗ್ತಿದೆ ಅಲ್ವಾ ಎಲ್ರಿಗೂ? ಅದೇ ಥರ ನನಗೂ ಕೂಡ ಆಯಿತು. ಸೊ ನಾನು ವಿಡಿಯೋ ಮಾಡೋದನ್ನ ಎಲ್ಲ ನಮ್ಮ ಮನೇಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಬೇಗ ಮುಗ್ಸು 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 ಅಂತ ಪಿಜ್ಜಾ ತಿನ್ನೋದಕ್ಕೋಸ್ಕರ. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ರೆ ಫಸ್ಟಿಂದ ಕೊನೆವರೆಗೂ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬಿಡಿ. ಹಾಗೆ ನಾನು ಈ ವಿಡಿಯೋದಲ್ಲಿ ಪಿಜ್ಜಾ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ಡೀಟೇಲ್ಸ್ ಅಂತ ಏನಿಲ್ಲ, ಇದೆಲ್ರಿಗೂ ಗೊತ್ತಿರುವಂತಹ ಕಾಮನ್ ವಿಷಯನೇ. ಸೊ ನೀವು ಕೂಡ ಒಂದು ಲೈಕು, ಸಬ್ಸ್ಕ್ರಿಪ್ಷನ್ ಮತ್ತೆ ಕಮೆಂಟಿಂದ ನಾವಿನ್ನು ಇದೇ ಥರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ನನಗೆ ಮಧ್ಯಾಹ್ನ ಟೈಮು ತುಂಬಾನೇ ಹಸುವಾಗಿತ್ತು, ಬೇರೆ ಏನು ಮಾಡೋದಕ್ಕೆ ಎನರ್ಜಿ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ನಾನು ಡಾಮಿನೋಸಲ್ಲಿ ಸರ್ಚ್ ಮಾಡ್ತಾ ಪಿಜ್ಜಾನ ನೋಡಿದೆ. ಸೊ ನನಗೆ ಕಾರ್ನ್ ಫ್ಲೇವರ್ ತುಂಬಾ ಇಷ್ಟ, ಅದಕ್ಕೋಸ್ಕರ ಕಾರ್ನ್ ಪಿಜ್ಜಾನ ನಾನು ಆರ್ಡ್ರ್ ಮಾಡಿಕೊಂಡೆ. ಸೊ 20 ಮಿನಿಟ್ಸಲ್ಲಿ ಮನೆಗೆ ರೀಚ್ ಆಯಿತು. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ಸೊ ನನಗೆ ಬೇಕು ಅಂತ ಅನ್ನಿಸ್ತು, ತರಿಸಿದ್ದೆ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಫ್ಲೇವರ್ಗೆ ನನಗೆ ಇಲ್ಲೇ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿನೇ ತಿನ್ನಬೇಕು. ಹಾಗೆ ಹಿಡ್ಕೊಂಡು ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ಎಲ್ಲರೂ ಕಾಯ್ತಾ ಇದ್ದಾರೆ. 3 ಜನಕ್ಕೆ 2 ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಿ. ನಮ್ಮ ಮನೆಯವ್ರಿಗೆ ನಾವು ಪಿಜ್ಜಾ ತಿನ್ನೋದು ಇಷ್ಟನೇ ಇಲ್ಲ, ಆದ್ರೂ ಏನು ಮಾಡೋಕ್ಕಾಗಲ್ಲ. ಮಂತ್ಲಿ ಒನ್ಸು 2 ಮಂತ್ಸ್ ಒನ್ಸು ನಾನು ಅವಾಗ ಅವಾಗ ಆರ್ಡ್ರ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ನನ್ಗೆ ಹೇಳ್ತಾ ಇದ್ದಾರೆ, ಬೇಗ ವಿಡಿಯೋ ಮುಗಿಸ್ಬಿಡು ನೀನು, ತಿನ್ನಬೇಕು, ನಾವು ಬಿಸಿ ಬಿಸಿ ತಿನ್ನಬೇಕು, ಬೇಗ ಮುಗಿಸು ಬೇಗ ಮುಗಿಸು ಅಂತ ನನಗೆ ಹೇಳ್ತಾ ಇದ್ರು. ಹಾಗಾಗಿ ನನಗೆ ಹೆಲ್ಪ್ ಮಾಡೋಕ್ಕೆ ಯಾರೂ ಬರಲಿಲ್ಲ. ಹಾಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಯಾರೂ ನನ್ನ ಹತ್ರ ಕೂಡ ಬರ್ತಾ ಇಲ್ಲ. ಏನು ಮಾಡೋಕ್ಕಾಗಲ್ಲ, ನಾನೊಬ್ಳೆ ಓಪನ್ ಮಾಡಿಕೊಂಡು, ನಾನೊಬ್ಳೆ ವಿಡಿಯೋ ಮಾಡಿಕೊಂಡು, ನಾನೊಬ್ಳೆ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ನಿಮಗೂ ಪಿಜ್ಜಾ ತೋರಿಸ್ತಾ ಇದ್ದೀನಿ, ಹಾಗೆ ಪಿಜ್ಜಾ ತಿನ್ನಿಸ್ತಾ ಇದ್ದೀನಿ. ಸೊ ಡಾಮಿನೋಸ್ ಅವರು ಪಿಜ್ಜಾ ತುಂಬಾನೇ ಕಡಿಮೆ ರೇಟಿಗೆ ಕೊಡ್ತಾ ಇದ್ದಾರೆ. ಅದು ಯಾಕೆ ಕೊಡ್ತಾ ಇದ್ದಾರೆ ಏನು ಅಂತ ನನಗೂ ಗೊತ್ತಿಲ್ಲ. ಮೇ ಬಿ ಅವ್ರಿಗೆ ಕಾಂಪಿಟೇಟರ್ಸ್ ಜಾಸ್ತಿ ಆಗಿರ್ಬೋದು. ಸೊ 79 ರುಪೀಸ್ಗೆ ಒಂದು ಪಿಜ್ಜಾ. ಇನ್ನು ಕೆಲವು ಪಿಜ್ಜಾಸ್ ಎಲ್ಲ 49 ರುಪೀಸ್ ಇದೆ, 89 ರುಪೀಸ್ ಇದೆ, 85 ರುಪೀಸ್ ಇದೆ, ಆ ಥರ ಎಲ್ಲಾನು ತುಂಬಾನೇ ಆಫರ್ ಇದೆ. ಬಟ್ ನಾನಿದು 70 ಸಾರಿ 79 ರುಪೀಸಾ? 79 ರುಪೀಸ್ಗೆ ಆರ್ಡ್ರ್ ಮಾಡಿಕೊಂಡೆ. ಎರಡು ಪಿಜ್ಜಾ ಆರ್ಡ್ರ್ ಮಾಡಿದೆ. ನನಗೆ ಕಾರ್ನ್ ಫ್ಲೇವರ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಎಲ್ಲೇ ಹೋದರೂ ಜಾಸ್ತಿ ಕಾರ್ನ್ ಇರೋದನ್ನೇ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಕಾರ್ನ್ ಇರೋದನ್ನೇ ಆರ್ಡ್ರ್ ಮಾಡ್ತೀನಿ. ಸೊ ಇದು ಪಿಜ್ಜಾಗೆ ನೋಡಿ ಚಿಲ್ಲಿ ಫ್ಲೇಕ್ಸು ಮತ್ತು ಆರ್ಗ್ಯಾನ್ ಕೊಟ್ಟಿದ್ದಾರೆ. ಸೊ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೀನಿ. ನಾನು ಅಟ್ಲೀಸ್ಟ್ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಾದರೂ ನಮ್ಮ ಮನೆಯವ್ರು ಬಂದು ನಂಗೆ ಹೆಲ್ಪ್ ಮಾಡ್ತಾಯಿಲ್ಲ. ನೀನು ಫಸ್ಟ್ ವೀಡಿಯೋ ಸೆಕ್ಷನ್ ಮುಗಿಸ್ಬಿಡು, ಆಮೇಲೆ ನಾವು ತಿನ್ನಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ಯಾರು ನನ್ನ ಹತ್ರ ಕೂಡ ಬರ್ತಾ ಇಲ್ಲ. ಆದರೂ ಏನೂ ಮಾಡೋಕ್ಕಾಗಲ್ಲ. ಸೊ ನಾನೊಬ್ಳೆ ಕಷ್ಟಪಟ್ಕೊಂಡು ಎಲ್ಲ ಓಪನ್ ಮಾಡಿಕೊಂಡು ಹಾಕ್ಕೊಂಡು ಅಂತೂ ಇಂತೂ ಒಂದು ಪಿಜ್ಜಾ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಪಿಜ್ಜಾ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. 79 ರುಪೀಸ್ಗೆ ಇಷ್ಟು ದೊಡ್ಡ ಪಿಜ್ಜಾ ಕೊಡ್ತಾ ಇದ್ದಾರೆ ಅಂದರೆ ಎಲ್ರಿಗೂ ಶಾಕಿಂಗ್ ವಿಷಯ ಅಂತಲೇ ಹೇಳ್ಬೋದು. ಸೊ ಅದು ನಾವು ಹೆಣ್ಮಕ್ಳು ಬಿಟ್ಬಿಡ್ತೀವ? ಸಿಕ್ಕಿದ ಗ್ಯಾಪಲ್ಲಿ ಹಂಗೆ ಹಿಂಗೆ ಮಾಡಿ ಸಿಕ್ಕಿದೆ ಚಾನ್ಸ್ ಅಂತೇಳಿ ತಿಂದಾಕ್ಬಿಡ್ತೀವಿ. ಸೊ ಅದು ನನ್ಗೆ ಇಷ್ಟ ಆಗುವಂಥ ಕಾರ್ನ್ ಫ್ಲೇವರ್ ಪಿಜ್ಜಾ ಅಂದರೆ ನಾನು ಬಿಟ್ಬಿಡ್ತೀನ? ಹಾಗೆ ಗ್ಯಾಪಲ್ಲಿ ವೀಡಿಯೋ ಮಾಡ್ಕೊತಾ ಮಾಡ್ಕೊತಾನೆ ಒಂದು ಪೀಸ್ ತಿಂದಾಕ್ಬಿಟ್ಟೆ. ಅಲ್ಲಿ ನಿಂತ್ಕೊಂಡು ಎಲ್ಲ ನೋಡ್ತಾ ಇದ್ದಾರೆ ನನಗೆ, ಇವಳೇನು ವೀಡಿಯೋ ಮಾಡ್ತಾ ಇದ್ದಾಳೋ, ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ಎಲ್ಲ ಪಿಜ್ಜಾ ಇವಳೇ ಖಾಲಿ ಮಾಡ್ಬಿಡ್ತಾಳೋ ಅನ್ನೋ ಥರ ಎಲ್ಲ ಮುಖ ಮುಖ ನೋಡ್ತಾ ಇದ್ದಾರೆ. ಆದರೂ ಏನೂ ಮಾಡೋಕ್ಕಾಗಲ್ಲ. ಸೊ ನನಗಂತೂ ಇದು ತುಂಬಾನೇ ಇಷ್ಟ ಆಯಿತು. ಫ್ಲೇವರ್ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಉಪ್ಪು ಖಾರ ಎಲ್ಲ ಕಡಿಮೆ ಆಯಿತು. ಸೊ ಅದಕ್ಕೆ ಬ್ಯಾಲೆನ್ಸ್ ಕೊಟ್ಟಿದ್ರಲ್ವ ಕಾರ್ನ್ಫ್ಲೇಕ್ಸು ಮತ್ತು ಆರ್ಗ್ಯಾನೋ, ಅದನ್ನು ಹಾಕ್ಕೊಂಡು ಸಿಕ್ಕಿದ ಗ್ಯಾಪಲ್ಲೇ ಹಂಗೆ ಬೇಗ ಬೇಗ ಬಿಸಿದು ತಿನ್ಕೊಳ್ತಾ ಹಂಗೆ ನಿಮ್ಗೂ ತಿನ್ನಿಸ್ತಾ ಒಂದು ವೀಡಿಯೋನ ಮಾಡ್ಕೊಂಬಿಟ್ಟೆ ಸಿಕ್ಕಿದ ಗ್ಯಾಪಲ್ಲಿ. ಸೊ I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ನೀವು ಕೊಡೋ ಒಂದು ಲೈಕು ಕಮೆಂಟ್ಸಿಂದನೇ ನಾವಿನ್ನು ಇದೇ ಥರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ನಾನು ನಿಮ್ಮ ಮನೇಲಿ ಒಬ್ಳು ಅಂತ ಅಂದ್ಕೊಂಡು ನನಗೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಆಲ್ರೆಡಿ ಎಲ್ಲ ನೋಡ್ತಾ ಇದ್ದಾರೆ. ಸೊ ಅವರಿಗೆ ತುಂಬ ಕಾಯಿಸೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ನನ್ನ ವೀಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಜಾಸ್ತಿ ವೀಡಿಯೋ ಮಾಡ್ಕೊತ ಸತಾಯಿಸೋದು ಬೇಡ. ಅವರು ತಿನ್ನಲಿ, ಅವರು ಸ್ವಲ್ಪ ಬಿಸಿ ಬಿಸಿ ತಿನ್ನಲಿ, ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching. See in the next vlog.